ಈ ದರಿದ್ರ ವಿಮರ್ಶಕರು ಇರ್ತಾರಲ್ಲ, ಅವರು ಅವರಿಂದ ಅವ್ರು ಹೆಂಗೆ ಅವರು ಓದುಗರನ್ನ ಪ್ರಭಾವಿಸದೇ ಇರ್ಬೋದು ಅವರು, ಆದರೆ ಅವರು ನಮಗೆ ಹೊಟ್ಟೆ ಒರೆಸೋ ಥರದ್ದೆಲ್ಲ ಬರಿಬೋದಲ್ಲ ಅವರು. ಹಾಗಾಗಿ ಬಿಟ್ಬಿಡೋಣ ಅಂತ. ನಮ್ಮ ಬೆಂಗಳೂರಿನಲ್ಲಿ ಅವರೇನೋ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಏನೋ ಮಾಡೋಕ್ಕೆ ಹೊರಟಿದ್ದಾರೆ, ಭಾಳ ಅನ್ಡೆಮೊಕ್ರೆಟಿಕ್ ಆಗಿದೆ ಅಂತ. ನಾವೆಲ್ಲ ಬದುಕಕ್ಕೆ ಏನಾದ್ರು ಮಾಡಬೇಕು ನಾವು. ಆದರೆ ಕಲೆಯನ್ನು ವೃತ್ತಿ ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದು ಭಾಳ ಡೇಂಜರಸ್. ನಾನು ಟೀಚರಾಗಿದ್ದಾಗೂ ಆ್ಯಕ್ಟರ್ಸ್ಗೆ ಏನು ಹೇಳ್ತೀನಿ ಅಂದರೆ, ಆ್ಯಕ್ಟಿಂಗ್ ಕಲ್ತ್ಕೊಳ್ಳಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ನಮಸ್ಕಾರ, ವಿಶ್ವಂಭರ ಟಿವಿಗೆ ಸ್ವಾಗತ. ನಾನು ರಮಾನಂದ ಇಂಕೆ. ಇವತ್ತು ಒಬ್ಬ ಅಪರೂಪದ ವ್ಯಕ್ತಿಯ ಜೊತೆಗೆ ಅಪರೂಪದ ಮಾತುಕತೆಯನ್ನು ನಡೆಸ್ತಾ ಇದ್ದೇವೆ. ಇವರು ಕನ್ನಡದವರೇ, ಆದರೆ ದೇಶ ವಿದೇಶಗಳಲ್ಲಿ ಹೆಸರು ಮಾಡಿದಂಥವ್ರು, ರಂಗಭೂಮಿ ಚಲನಚಿತ್ರದ ನಿರ್ದೇಶಕರು, ನಟರು, ನಂತರ ಚಿತ್ರಕಥಾ ಬರಹಗಾರರು, ಪತ್ರಿಕಾಕರ್ತರು ಕೂಡ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಇವರೊಬ್ಬ ಸೋಷಿಯಲ್ ಆಕ್ಟಿವಿಸ್ಟ್. ಅವರು ನಿಮ್ಗೆ ಪರಿಚಯ ಉಂಟು. ಅವರೇ ಶ್ರೀ ಪ್ರಕಾಶ್ ಬೆಳವಾಡಿ. ಬೆಳವಾಡಿ ಅವರಿಗೆ ನಮಸ್ಕಾರ.
ನಮಸ್ತೆ.
ಈಗ ನಮ್ಮ ಕುತೂಹಲ ಇದ್ದಿದ್ದು ಅಂದ್ರೆ, ಈಗ ನಿಮ್ಮ ಇಡೀ ಕುಟುಂಬನೇ ಕಲಾವಂತರ ಕುಟುಂಬ. ನಿಮ್ಮ ತಂದೆ ಪ್ರಸಿದ್ಧ ಪ್ರಸಾಧನ ತಜ್ಞರಾಗಿದ್ರು, ಮೇಕಪ್ ನಾಣಿ ಅಂತಾನೆ. ನಿಮ್ಮ ತಾಯಿ ಭಾರ್ಗವಿ ನಾರಾಯಣ್ ಅವರು ನಮ್ಮ ಮಧ್ಯಮ ವರ್ಗದವರ ಆರಾಧ್ಯ ದೇವತೆಯಂತೆ ಇದ್ರು. ನಿಮ್ಮ ತಂಗಿ ಸುಧಾ ಬೆಳವಾಡಿ, ಜೊತೆಗೆ ನೀವು, ಈಗ ನಿಮ್ಮ ಮಗಳು ಕೂಡ ಈ ಮಾರ್ಗದಲ್ಲಿ ಬಂದಿದ್ದಾರೆ. ನನ್ನ ಪ್ರಶ್ನೆ ಇರೋದು, ಸಾಮಾನ್ಯವಾಗಿ ಕಳೆದ 50 ವರ್ಷದಲ್ಲಿ ಈ ಕಲಾವಿದರು ಇರಲಿ, ಕುಶಲಕರ್ಮಿಗಳಿರ್ಲಿ, ಅವ್ರ ಕುಟುಂಬಗಳ ಬ್ರೇಕ್ ಆಗ್ತಾ ಬಂತು. ಅವ್ರ ಮಕ್ಕಳೆಲ್ಲ ಮುಂದಿನ ತಲೆಮಾರಿನವರು ಅದನ್ನ ನೆಚ್ಕೊಳ್ಳಿಲ್ಲ, ಅದರಿಂದ ಡಿಟೆಕ್ಟ್ ಆಗ್ತಾ ಬಂದ್ರು. ಅಂದ್ರೆ ಇವರು ಆಧುನಿಕ ವಿದ್ಯಾಭ್ಯಾಸವನ್ನು ಕಲಿತು ಇಂಜಿನಿಯರು, ಡಾಕ್ಟ್ರು ಅಥವಾ ಉದ್ಯಮವನ್ನು ಮಾಡೋದು, ಹೀಗೆ ಕಲಾವಿದರ ಕುಟುಂಬಗಳೆಲ್ಲ ನಶಿಸ್ತಾ ಬಂತು. ಆದ್ರೆ ಅಪರೂಪ ಎಂಬಂತೆ ನೀವು ಕೂಡ ಮೆಕ್ಯಾನಿಕಲ್ ಇಂಜಿನಿಯರ್, ನಿಮ್ಮ ಇಡೀ ಕುಟುಂಬ ಈ ಕಲಾವಂತಿಕೆಯಲ್ಲೇ ನಡೆದು ಬಂದಿದೆ. ಹಾಗಾಗಿ ನಮ್ಮ ವಿಶ್ವಂಭರದ ವೀಕ್ಷಕರಿಗೆ ಈ ಕಥೆಯನ್ನ ನಿಮ್ಮ ಬಾಯಿಂದನೇ ಕೇಳಬೇಕು ಅಂತ.
ನಾ ಇದ್ರ ಬಗ್ಗೆ ಮೊದಲು ಯೋಚನೆ ಮಾಡಿರಲಿಲ್ಲ. ಆದರೆ ನೀವು ಪ್ರಶ್ನೆ ಕೇಳಿದ ತಕ್ಷಣ ನನಗೆ ಮೊದಲು ಹೊಳೆದಿದ್ದೇನೆಂದರೆ, ನಾವು ಯಾರೂ ನಮ್ಮ ಮನೇಲಿ ಮಾತಾಡ್ಕೊಳ್ಳದೇ ಇದ್ದರು, ಅಂದರೆ ನಮ್ಮ ತಂದೆ ತಾಯಿ ಕೂಡ ಇದನ್ನ ಹೇಳದೆ ಹೋಗಿದ್ದರು.
ನಮ್ಮಲ್ಲಿ ಒಂದು ದೃಢ ನಂಬಿಕೆ ಏನಿದೆ ಅಂದರೆ, ಕಲೆಯನ್ನು ವೃತ್ತಿ ಅಂತ ಯಾರು ಕರಿಬಾರ್ದು ಅಂತ. ಅಂದರೆ ಎಲ್ಲರೂ ಕಲಾವಿದರೆ. ಈಗ ಎಲ್ಲರ ಮನೇಲೂ ಅಡುಗೆ ಯಾರೋ ಮಾಡ್ತಾರೆ ಅಂದರೆ ಅವ್ರನ್ನ ಕುಕ್ ಅಂತ ಕರೆಯಲ್ಲ ನಾವು. ಅದೇ ಥರ ಎಲ್ಲರೂ ಕಲಾವಿದರಾಗಿರ್ತಾರೆ. ಅದಕ್ಕೆ ಅದನ್ನು ಕೆಲವೊಮ್ಮೆ ಏನಾಗುತ್ತೆ, ಕೆಲವರು ಕಲೆಯಲ್ಲೇ ತಮ್ಮ ಜೀವನವನ್ನು ಕಳಿಬೇಕಾಗಿರ್ತಾರೆ ಆಗುತ್ತೆ. ಅವ್ರು ಅಷ್ಟು ಯಶಸ್ಸು ಸಿಕ್ಕಿರುತ್ತೆ ಅವ್ರಿಗೆ, ಅವ್ರ ಮೇಲೆ ಅವ್ರಿಗೆ ಅಷ್ಟು ಡಿಮ್ಯಾಂಡು ಆ್ಯಕ್ಟಿಂಗಿಗಾಗಲಿ ಸಿನಿಮಾಟೋಗ್ರಫಿಗಾಗಲಿ ಬೇರೆ ಯಾವುದಕ್ಕೋ ಕರಿತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವರು ಆವಾಗ ಒಂದು ಜೀವಮಾನವನ್ನು ಅದಕ್ಕಾಗೇ ಮುಡಿಪಿಟ್ಟು ಮಾಡ್ಬೋದು. ಆದರೆ ನಮ್ಮಲ್ಲಿ ಯಾರಿಗೂ, ನಮ್ಮ ಮನೆಯಲ್ಲಿ ಯಾರಿಗೂ ಆ ಥರದ ನಂಬಿಕೆ ಇರಲಿಲ್ಲ. ನೋಡಿ, ತಕ್ಷಣ ಕೇಳ್ತೀನಿ, ನಮ್ಮ ತಂದೆ grand old man of pressure cookers ಅಂತ ಅವ್ರಿಗೆ ಒಂದು ಬಿಸ್ನೆಸ್ ವರ್ಲ್ಡಲ್ಲಿ ಒಂದು ಸತಿ ಅವ್ರಿಗೆ ಟೈಟಲ್ ಕೊಟ್ಟಿದ್ದರು. ಯಾಕೆಂದರೆ ಈ TTK ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದರು ಅವರು. ಆ TTK ಕಂಪನಿಯವರು ಅವರ ಪ್ರೆಷರ್ ಕುಕ್ಕರ್ ಬಾಕ್ಸ್ ಅಥವಾ ಗ್ಯಾಸ್ಕೆಟ್ ತೊಗೊಂಡ್ರೆ ಕವರು, ಅದರಲ್ಲಿ ನಮ್ಮ ತಂದೆ ಆ ಪ್ರೆಷರ್ ಕುಕ್ಕರ್ನ ಇಟ್ಕೊಂಡಿರೋ ಫೋಟೋ ಬರೋದು. ಯಾಕಂದರೆ ಯಾರೂ ಡೂಪ್ಲಿಕೇಟ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅದನ್ನು ಅಂತ ಆ ಕಾಲದಲ್ಲಿ ಐಡಿಯಾ ಮಾಡಿದರು ಅವರು. ಅಂದರೆ ನಮ್ಮ ತಂದೆ he was the face of Prestige pressure cooker ಇಂಡಿಯಾಲಿ ಎಲ್ಲ ಕಡೆನೂ ಟ್ರಾವೆಲ್ ಮಾಡೋರು. ಅವರು ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದರು ಅದಕ್ಕೆ. ಆದರೆ ಕಿರ್ಲೋಸ್ಕರಲ್ಲಿ ಡ್ರಾಫ್ಟ್ಸ್ಮನ್ನಾಗಿ 1800 ರೂಪಾಯಿ ಸಂಬಳ ಅವ್ರಿಗೆ ತಿಂಗಳಿಗೆ. ಅಂದರೆ ಶನಿವಾರ ಶನಿವಾರ ಕೊಡೋರು, ಅದರಲ್ಲಿ ನಾಲ್ಕನೇ ಒಂದು ಭಾಗ ಕೊಡೋರು, ಆಯಿತಾ. ಅವರು ಅಲ್ಲಿಂದ ಪ್ರಾರಂಭ ಮಾಡಿ ಸೈಕಲಲ್ಲಿ ಇದನ್ನು ಮೇಕಪ್ ಕಿಟ್ ಇಟ್ಕೊಂಡೋಗಿ ಮೇಕಪ್ ಮಾಡೋ ಕಾಲದಿಂದ ಹಿಡಿದು ಕಡೆಯಲ್ಲಿ ಕಾರಲ್ಲೂ ಹೋಗಿ ಮೇಕಪ್ ಮಾಡ್ತಾಯಿದ್ರು. ಅವರು ರಿಟೈರ್ ಆದಮೇಲೂ ಹೋಗಿ ಮೇಕಪ್ ಮಾಡ್ತಾಯಿದ್ರು. ಅದನ್ನು ಇಟ್ಕೊಂಡಿದ್ರು. ಯಾಕೆಂದರೆ ಅದನ್ನು ಕಲೆಯನ್ನು ಒಂದು ಹವ್ಯಾಸ ಅಂತ ಇಟ್ಕೊಂಡು ಮಾಡ್ತಾಯಿದ್ರು ಅವರು. ನಮ್ಮ ತಾಯಿ ESI ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಾಯಿದ್ರು. Acting was not her profession. Sudha ಅವಳು JNUಲ್ ಹೋಗಿ ಅವಳು ಡೆಲ್ಲಿಯಲ್ಲಿ ಮಾಸ್ ಕಮ್ಯುನಿಕೇಷನ್ ಮಾಡಿ ಅಡ್ವರ್ಟೈಸಿಂಗ್ ಕಂಪನಿಗಳಿಗೆ ಕೆಲಸ ಮಾಡ್ತಾಯಿದ್ಲು ನನ್ನ ತಂಗಿ ಸುಧಾ. ಆವಾಗ ಆ್ಯಕ್ಟಿಂಗ್ ಮಾಡ್ತಾಯಿದ್ಲು. ಈಗ ಅದೆಲ್ಲ ಬಿಟ್ಟು ತುಂಬ ಆ್ಯಕ್ಟಿಂಗ್ ಮಾಡ್ತಾಯಿದ್ಲು, ಯಾಕಂದರೆ ಮೇಲಿಂದ ಮೇಲಕ್ಕೆ ಬರ್ತಾಯಿದೆ, ಅದಕ್ಕೆ ಮಾಡ್ತಾಯಿದ್ದಾಳೆ. ಆದರೆ ಈಗಲೂ ಅವಳು ಇರೋ ಅಪಾರ್ಟ್ಮೆಂಟ್ ಬಿಲ್ಡಿಂಗಲ್ಲಿ ಒಂದು ಗುಂಪು ಮಾಡಿಕೊಂಡು ಅವರು ಹಾಡು ಕಲಿಯೋದು, ಎಲ್ಲ ಕಡೆ ಹೋಗಿ ಹಾಡೋದು, ಏನೇನೋ ಮಾಡ್ತಾ ಇರ್ತಾರೆ. ದುಡ್ಡಿಗಲ್ಲ ಅದು, ಆ ಥರದ್ದು ಇಟ್ಕೊಂಡು ಬಂದಿದ್ದಾರೆ ಅಂತ. ಈಗ ನನ್ನ ಮಗಳು ಚಾರ್ಟರ್ಡ್ ಅಕೌಂಟೆಂಟು, ದೊಡ್ಡವಳು. ಅಂದರೆ ಈಗ ನಾ ಇಲ್ಲಿ ಕೂತಿದ್ದೀನಿ, ಅವಳು ಕನ್ನಡದಲ್ಲಿ ಹೊಸ ಪ್ರೊಡಕ್ಷನ್ನು ಪರ್ವಾದು ಬೆಂಗಳೂರಿನಲ್ಲಿ ರಿಹರ್ಸಲ್ ಮಾಡಿಸ್ತಾ ಇದ್ದಾಳೆ ನನ್ನ ಮಗಳು. ನನ್ನ ಮಗಳು ಅಳಿಯ, ಅವರು ಟ್ಯಾಕ್ಸ್ ಪ್ರಾಕ್ಟೀಸಲ್ಲಿದ್ದಾನೆ ನನ್ನ ಅಳಿಯ ನಿಖಿಲ್ ನಾಣಯ್ಯ ಅಂತ.
ಅವರು ಅದನ್ನು ಮಾಡ್ತಾಯಿದ್ದಾರೆ. ನನ್ನ ಎರಡನೇ ಮಗಳು ಅವಳು ನೀನಾಸಂಗೆ ಹೋದಳು, ತಿರುಗಾಟ ಎಲ್ಲ ಮಾಡಿದಾಳೆ ಅವಳು. ಅವಳು ಈಗ ಅಂದರೆ ಯೋಗ ಇನ್ಸ್ಟ್ರಕ್ಟರ್ ಅವಳು, ಬಿಹಾರ್ ಸ್ಕೂಲ್ ಆಫ್ ಯೋಗ ಅದರಲ್ಲಿ ಗ್ರ್ಯಾಜುಯೇಟ್ ಆಗಿ ಅದನ್ನು ಮಾಡಿದ್ದಾಳೆ. ಅವಳು ಆ್ಯಕ್ಟಿಂಗನ್ನು ಬದುಕಿಗೆ ಅಂತ ಮಾಡ್ಕೊಂಡಿಲ್ಲ, ಆ್ಯಕ್ಟಿಂಗ್ ಇರುತ್ತೆ, ಆದರೆ ಅವಳಿಗೆ ಅವಳು ಬದುಕಿಗೆ ಬೇರೆ ಬೇರೆ ಎಲ್ಲ ಕೆಲಸ ಮಾಡೋದು ಆ ಥರದ್ದಿದೆ ಅವಳಿಗೆ. ಆ ಥರ ನಾವೆಲ್ಲರೂ ಹಾಗೆ ಇದ್ದೀವಿ ಮನೆಯಲ್ಲಿ. ಇದು ಥಿಯೇಟರ್ನಾಗಲಿ, ಸಿನಿಮಾ ಆಗಲಿ, ಟೆಲಿವಿಷನ್ ಆಗಲಿ, ಇದೇ ನಮ್ಮ ಕೆರಿಯರ್ ಅಂತ ಹೇಳ್ಕೊಂಡು ನಾವು ಯಾರೂ ಸ್ಟಾರ್ಟ್ ಮಾಡಿಲ್ಲ, ಮೊದಲಿಂದ ಹಂಗೆ ಇದ್ದಿದ್ದು. ಅದಕ್ಕಾಗಿ ನಮಗೆ ಸರ್ವೈವ್ ಆಗೋಕ್ಕಾಯ್ತು ಅಂತ ಅನಿಸುತ್ತೆ. ಇಲ್ಲದರೆ ಏನಾಗುತ್ತೆ, ಕಹಿ ಆಗಿಬಿಟ್ಟು ಬಂದುಬಿಟ್ಟಿರೋದು. ಏನೋ ಮಾಡ್ತೀವಿ, ಅದು ಫೇಲ್ ಆಯಿತು ಅಂತ ಇಟ್ಕೊಳ್ಳಿ. ಈ ದರಿದ್ರ ವಿಮರ್ಶಕರು ಇರ್ತಾರಲ್ಲ, ಅವರು ಅವರಿಂದ ಅವ್ರು ಹೆಂಗೆ ಅವರು ಓದುಗರನ್ನ ಪ್ರಭಾವಿಸದೇ ಇರ್ಬೋದು ಅವರು, ಆದರೆ ಅವರು ನಮಗೆ ಹೊಟ್ಟೆ ಒರೆಸೋ ಥರದ್ದೆಲ್ಲ ಬರಿಬೋದಲ್ಲ ಅವರು. ಹಾಗಾಗಿ ಬಿಟ್ಬಿಡೋಣ ಅಂತ ಅನ್ನೋ ಚಾನ್ಸ್ ಇರುತ್ತೆ. ನಾವು ಅವ್ರನ್ನ ಈ ಕ್ರಿಟಿಕ್ಸನ್ನು ಪ್ಲೀಸ್ ಮಾಡೋದಾಗಲಿ, ಅವ್ರನ್ನ ಮನೆಗೆ ಬಂದು ಕೂಡಿಸಿ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕೋದು ಎಂಥದ್ದು ಮಾಡಲ್ಲ ನಾವು. ನಾವು ಹೆಂಗೋ ಉಳ್ಕೊಂಡಿದ್ದೀವಿ. ನಾವು ಕೆಲವು ಸಮಯ ಅವರಿಂದ ಆಗಿರ್ಬೋದು ಅಂತ ಹೇಳಬೇಕಾಗಿತ್ತೇನೋ, ಅವ್ರು ಇದ್ದು ಉಳ್ಕೊಂಡಿದ್ದೀವಿ ಅಂತ ಹೇಳ್ತೀನಿ ವಿಮರ್ಶಕರಿದ್ದು. ನಮಗೆ ಯಾಕೆ ಹಂಗೆ ಆಗಕ್ಕೆ ಸಾಧ್ಯ ಇದೆ ಅಂದರೆ, ನಮಗೆ ದುಡ್ಡು ಸಂಪಾದನೆ ಮಾಡೋದಕ್ಕಾಗಿ ನಾವು ರಂಗಭೂಮಿಯಲ್ಲಿಲ್ಲ, ನಾವು ಯಾರು. ಆದರೆ ಬೇರೆ ಬೇರೆ ಕಡೆಯಿಂದ ಈಗ ನೋಡಿ, ನನಗೆ ಮೇಲಿಂದ ಮೇಲಿಗೆ ಒಂದು ಹತ್ತತ್ರ 100 ಸಿನಿಮಾ ಆಗಿಬಿಡುತ್ತೆ ನನ್ನ ಇವಾಗ ಈ ವರ್ಷದಲ್ಲಿ. ಅಷ್ಟು ಸಿನಿಮಾ ಮಾಡಿದ್ದೀನಿ ನಾನು 10-12 ವರ್ಷದಲ್ಲಿ. ಅದಕ್ಕೆ ಮುಂಚೆ ಆ್ಯಕ್ಟಿಂಗೇ ಮಾಡ್ತಿರಲಿಲ್ಲ ನಾನು. ಈಗ ಅದರಿಂದ ದುಡ್ಡು ಬರ್ತಾಯಿದೆ, ನಾನು ಮಾಡ್ತಾಯಿದ್ದೀನಿ. ಆದರೆ ಅದಿದ್ದೂ ನೀವು ಹೇಳ್ದಂಗೆ ಅದೇನೇನೋ ಬೇರೆ ಇದೆಯಲ್ಲ, ಸಿನಿಮಾ ಆ್ಯಕ್ಟಿಂಗಿಗಿಂತ ಜಾಸ್ತಿ ನಾನು ಅದೆಲ್ಲ ಮಾಡ್ತೀನಿ ನಾನು. ಅದರಿಂದ ಯಾವುದರಿಂದನೂ ಹಣ ಇಲ್ಲ. ಈಗ ಸರ್ಕಾರದ ವಿರುದ್ಧ ನಮ್ಮ ಬೆಂಗಳೂರಿನಲ್ಲಿ ಅವರೇನೋ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಏನೋ ಮಾಡೋಕ್ಕೆ ಹೊರಟಿದ್ದಾರೆ, ಭಾಳ ಅನ್ಡೆಮೊಕ್ರೆಟಿಕ್ ಆಗಿದೆ ಅಂತ ನಮ್ಮ ಅಭಿಪ್ರಾಯ. ಸೊ ನಾನು ಒಂದು ಗುಂಪಲ್ಲಿ ಎಷ್ಟೊಂದು ಜನರ ಮಧ್ಯೆ ನಾನು ಒಬ್ಬ ಸೇರಿಕೊಂಡು ಅದರಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು. ಅದನ್ನು ಸ್ಟಡಿ ಮಾಡಿ, ಅದನ್ನು ಮೆಮೊರ್ಯಾಂಡಮ್ ಎಲ್ಲ ತಯಾರಿಸೋದಕ್ಕೆ, ಮತ್ತು ಮೀಟಿಂಗ್ ಮಾಡಿ ಎಲ್ಲರ ಅಭಿಪ್ರಾಯ ಪಡೆಯೋದಕ್ಕೆಲ್ಲ ಮಾಡ್ತೀನಿ. ನಾನು ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ, ನಾವೆಲ್ಲ ಬದುಕಕ್ಕೆ ಏನಾದ್ರು ಮಾಡಬೇಕು ನಾವು. ಆದರೆ ಕಲೆಯನ್ನು ವೃತ್ತಿ ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದು ಭಾಳ ಡೇಂಜರಸ್ಸು. ನಾನು ಟೀಚರಾಗಿದ್ದಾಗ ಆ್ಯಕ್ಟರ್ಸ್ಗೆ ಏನು ಹೇಳ್ತೀನಿ ಅಂದರೆ, ಆ್ಯಕ್ಟಿಂಗ್ ಕಲ್ತ್ಕೊಳ್ಳಿ, ಎಲ್ಲದಕ್ಕೂ ಉಪಯೋಗ ಅದು. ನೀವು ಲಾಯರ್ ಆದರೂ ಉಪಯೋಗ ಅದು ಆ್ಯಕ್ಟಿಂಗು, ಮಾರ್ಕೆಟಿಂಗಲ್ಲಿದ್ರೂ ಉಪಯೋಗ ಆ್ಯಕ್ಟಿಂಗು. ಚೆನ್ನಾಗೆ ನೀನು ಆಂಗಿಕ ವಾಚಿಕ ಇದ್ದರೆ ಏನು ಕಷ್ಟ ಅಲ್ಲ, ಒಳ್ಳೆ Everybody will benefit.
ಕಮ್ಯುನಿಕೇಷನ್
ಆದರೆ ನೀವು ಆ್ಯಕ್ಟಿಂಗನ್ನು ಕೆರಿಯರ್ ಮಾಡ್ತೀನಿ ಅಂತ ಹೇಳಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮಗೆ ವರ್ಷದಲ್ಲಿ 200 ದಿನ ನಿಮಗೇನೋ ಸಿಕ್ತು ಅಂದರೆ ಆವಾಗ ಆ್ಯಕ್ಟರ್ ಅಂತ ಹೇಳ್ಕೊಳ್ಳಿ. ಇಲ್ಲದೇ ಇದ್ದರೆ ನೀವು ಬೇರೆ ಏನೋ ಮಾಡ್ತಾ ಇರಬೇಕು ಅಂತ ಹೇಳ್ತೀನಿ ನಾನು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.